ಈ ನನ್ನ ಸಂಸಾರದ ಮೇಲೆ ಯಾವ ಕೆಟ್ಟ ದೃಷ್ಟಿ ತಿಳಿದ ಹಾಗೆ ನೀನೇ ಕಾಪಾಡಬೇಕು ತಂದೆ ಭಾವನೆ ಅಲ್ಲ ಕೇಳಿಸಿಕೊಂಡೆ ಮಂಗಳಾದೇವಿ ಯಾರವರು ಹಾ ಹಾ ಹೇಳ ಬೇರೆ ಬಾರಿ ನಾನೊಬ್ಬ ಕೊಟ್ಟಾದೀಶ್ವರ ಎಂ ಎಲ್ ಎ ಹೌದು ತಾವೆಲ್ಲಿಗೆ ಬಂದ ಕಾರಣ ಸಂಬಂಧ ಮಾಡಿಕೊಂಡು ಬಂದ ನಿಮ್ಮ ಕುಟುಂಬಕ್ಕೆ ಧನ್ಯವಾದ ಹೇಳಲು ಬಂದಿರುವೆ ಆ ಸಂಬಂಧ ಕೇಳೋದಕ್ಕಾಗಿ ನನ್ನ ಗಂಡನ ಮನೆಯಲ್ಲಿಲ್ವಲ್ಲ ನಿಮ್ಮ ಯಜಮಾನರು ಎಲ್ಲಿಗೆ ಹೋಗಿದ್ದಾರೆ ಎಂದು ನಾ ನಿನ್ನ ನಿನ್ನ ಯೋಗಕ್ಷೆ ವಿಚಾರಿಸಲು ಬಂದಿರುವೆ ಮಂಗಳ ನಿನ್ನ ಮೈದನ ಯಾವ ಬೆಳಗ್ಗೆಯಲ್ಲಿ ನನ್ನ ತಂಗಿಯ ಕೈ ಹಿಡಿದನು ಅದರ ಸೇರಿಗಾಗಿಯೇ ನಾ ನಿನ್ನ ಅಂಗ ಸುಖ ಬಯಸಿ ನಿನ್ನನ್ನು ಕರ ಮಾಡಿಕೊಡ್ತಾ ಇದ್ದೀನಿ ನೀ ನನ್ನ ಮಾತು ನಡೆಸಿಕೊಟ್ಟರೆ ನಿನ್ನ ಮಳೆ ತುಂಬಾ ವಸ್ತ್ರ ನಿರ್ಮಿಸಿ ರಕ್ತ ಸಿಂಹಾಸನ ನಿನ್ನನ್ನು ಕೂಡಿಸಿ ಹೇಳದಂತೆ ನಿನ್ನ ತಂಗಿ ನನ್ನ ಮೈದರ ಕೈ ಹಿಟ್ಟು ಈ ಮನೆಗೆ ಸಸಿಯಾಗಿ ಬರ್ತಾಳೆ ಈ ಮನೆಗೆ ಅವರ ಬಂದ್ಮೇಲೆ ನನ್ನ ತಂಗಿಯಾಗಿ ಬರ್ತಾಳೆ ಆಮೇಲೆ ಅವನು ನನಗೆ ತಂಗಿ ಆದ್ಮೇಲೆ ನಾನು ಹಿರಿಯಂಗೆ ಅಲ್ವಾ ಸೇರಿಗಾಗಿ ಅಂಗ ಸುಖ ಸುಖ ಬೆಳೆಸಿ ಆ ಬೋನೆಯನ್ನೇ ಬದಲಾಯಿಸಿ ಕೋಟಿ ನಿನ್ನನ್ನು ಒಬ್ಬ ಒಬ್ಬ ಶ್ರೀಮಂತನ ಮಗಳು ಎಂಬ ಕಬರಲ್ಲದೆ ಒಪ್ಪ ಅನಾಥ ಬಯಸುವಲ್ಲಿ ಯಾಕಂದ್ರೆ ನಿನ್ನ ತಂಗಿ ಇನ್ನು ಮದುವೆ ಆಗದ ತರುಣ ಹೆಣ್ಣು ಯಾಕ ನನ್ನ ಮೈದರ ಬಯಸಿ ಮದುವೆ ಆಗೋದ್ರಲ್ಲಿ ಯಾವ ತಪ್ಪಿಲ್ಲ ಒಬ್ಬ ಪರ ಪುರುಷನ ಮುತ್ತೈದೆ ಹೆಂಡತಿಯಾಗಿ ಬಾಳುವ ಹೆಣ್ಣು ನನ್ನ ಹೆಣ್ಣಿನ ಮೇಲೆ ಕಾಮದ ಕಾನು ಹಾಕ್ತಾ ಇದೆಯಲ್ಲ

ಕರಿ ತೆಗೆದುಕೊಳ್ಳದೆ ಬಿಡಲಾರದೂಪ ಮರ್ಯಾದೆಯಿಂದ ನಿನ್ನ ಶೀಲ ನನಗೆ ಒಪ್ಪಿಸಿ ಆನಂದ ನಿನ್ನ ಪ್ರಾಣ ಎಂದ ತಕ್ಷಣ ಹೆದರೋದಕ್ಕೆ ನಾನೇನು ಹೇಳಿ ಅನ್ನಲ್ಲ ನಾಯಿ ಅಂತ ರಾಜಕಾರಣಿ ಅಂತ ಈ ದೇಹ ಎಂದಿದ್ರು ನನ್ನ ಕಣ್ಣನಿಗೆ ಮೀಸಲಿಟ್ಟಿರುವ ನಿನ್ನಂತ ಸಿಕ್ಕ ಸಿಕ್ಕ ತೊಡೆ ಬದಲಾಯಿಸುವ ಬಂಡ సరిగి ప్రాణింత శీల ముఖ్య శాణకి శీలకి ప్రాణ ప్రాణ ముఖ్యవే ಈಗ ಮಾತನಾಡುತ್ತೆ ಹೇಳ್ತೇನೋ ನೀತ ನೀ ನನ್ನ ಎಂದು ಹೇಳಿಕೊಳಕೆ ನನಗೆ ಏನು ಆಚೆ ಆಗುತ್ತೆ ಬೀರಿನಿಂದ ಸಂಚಿನಿಂದ ಹಂಚಾಕಿ ಮಾತನಾಡ್ ಅಪ್ಪ ನೀನು ಏನು ಮಾತನಾಡ್ತಿವ ಈ ನನ್ನ ಮನೆಗೆ ಹೊಂಬೆ ತುಂಬಿರುವ ಈ ನನ್ನ ದೇವತೆಯನ್ನ ಕೊಲೆ ಮಾಡ್ತೀನಿ ಇಲ್ಲ ಈ ನಿನ್ನ ಅಣ್ಣನ ಮಾತಿನ ಮೇಲೆ ನಿನಗೆ ವಿಶ್ವಾಸ ಇಲ್ಲೇನೋ ವಿಶ್ವಾಸವಿಲ್ಲದ ವಿಶ್ವಾಸವೇತನ ಮೇಲೆ ವಿಶ್ವಾಸವೇ ಲಕ್ಷ್ಮಿ ಆ ಲಕ್ಷ್ಮಿ ಹಣ್ಣು ಬೇರೆಯವರಿಗೆ ಕೈ ಇಡಿಸಿ ಅವರನ್ನು ಈ ಮನೆಯಿಂದ ತಪ್ಪಿಸಿ ಕಂಚು ಹಾಕಿ ಈಗ ನಿನ್ನೆ ಹಂಡದೇನು ಕೊನೆ ಅದನ್ನು ಕಂಡನಲ್ಲದೆ ತಂದೆಗೆ ಸಮನಾಗಿರುವ ನನ್ನನ್ನು ಹೊಡಿತಿಯೇನಪ್ಪ ಹೊಡೆಯಪ್ಪ ಹೊಡೆ ಹೀನಿನ ಮನಸ್ಸಿಗೆ ಶಾಂತಿ ಆಗುವವರಿಗೆ ಒಡೆಯಪ್ಪ ಮಡೆ ಆದ್ರ ಈನನ್ನ ದೇವತೆಯನ್ನು ಬಂದವ ಮಾತ್ರ ನನಗೆ ಉಚಿವಾದ ಯೋಚನೆ ಕೊನೆಗರ್ಕೊಡ್ತಾನು ಬಿಡೋ ಬಾಳು ಹೊತ್ತು ಪಡೆದ್ರ ಊರಾಗಿನ ಜನ ಈ ನಡು ಬೀದಾಗ ಹೊಡೆದ್ ನಿಮ್ಮಣ್ಣನ ಮರ್ಯಾದೆ ಕಲಿದಾಡ ಸಾಕ್ ಬಿಡು ತುಂಬಾ ಸಾಕು ಅಷ್ಟಕ್ಕೂ ಈ ನಿನ್ನಣ್ಣನ ಮರ್ಯಾದೆ ನಿನಗ ಬ್ಯಾಡ ಅಂದ್ರ ನಿನಗೆ ತುತ್ತು ಮಾಡಿ ಉಣಿಸಿ ತಿನಿಸಿ ಹೊತ್ತು ಸಾಲಿಗೆ ಕಲಿಸಿ ಓದಿಸಿ ನಾಗಿ ಮಾಡಿ ಅವರ ಕಾಲಿಗೆ ಬಿದ್ದು ಇವರ ಕಾಲಿಗೆ ಬಿದ್ದು ಸಿಕ್ಕ ಸಿಕ್ಕಂತ ಸಾಲ ಮಾಡಿ ನಿನಗೆ ಈ ನೌಕರಿ ಕೊಡಿಸಿ ಓದಿಸಿ ಹಣ ಕೊಟ್ಟು ನೌಕರಿ ಕೊಡಿಸಿದವು ಆ ಎಂಎಲ್ ಈರಣಗೌಡನ ಇನ್ನೇನಿದೆ ಇವರನ್ನು ಕೊಲ್ಲು ಹಾಸೆಗಾಗಿ ನನ್ನ ಅಧಿಕಾರ ಕಾರ್ಯಕರ್ಮ ತಪ್ಪಿಸಿ ಈ ಕೆಲಸ ಮಾಡಿಲ್ಲ ನನ್ನ ಮದುವೆಗೆ ತಮ್ಮನ ಮಾತಿಗೆ ಹೀರನ ತಮ್ಮನ ಮಾತಿಗೆ ನೀವೇ ಸಾಕ್ಷಿ ಆ ನಿಮ್ಮ ಪವಿತ್ರವಾದ ಪಾದುಗಳೇ ಸಾಕ್ಷಿ ಸಂತೋಷವಾಗಿ ಎಳ್ದು ಹೋಗ್ರಿ ನನ್ನನ್ನು ಮಾಡಿ ಯಾವ್ದು ಹೋಯ್ರಿ ಟೇಚನ್ಗೆ ಈ ಮಗನ್ ರೇ ನಮ್ಮ ಜಾ ಜೇಕ್ ಹೋದ ಈ ಮಗನ ಬರ್ಗ ತೆಗೇನ್ರಿ ಬರ್ಗ ತಗೇನ್ರ